ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದಂದು ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ಎಂದು ಮಾನವ ಹಕ್ಕು ಹೋರಾಟ ಸಮಿತಿ ತಿಳಿಸಿದೆ. shivamogga ದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾನವ ಹಕ್ಕು ಹೋರಾಟ ಸಮಿತಿಯ ಅಧ್ಯಕ್ಷರಾದ ಬಿಎನ್ ರಾಜು ಈ ಕುರಿತು ಮಾಹಿತಿ ನೀಡಿದರು. ಕಳೆದ 6 ತಿಂಗಳಿನಿಂದ ನಿರಂತರ ಹೋರಾಟ ನಡೆಸ್ತಾ ಇದ್ದೇವೆ. ಡಿಬಿ ಹಳ್ಳಿಯ ಜಮೀನಿನಿಂದ shivamogga ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪಾದಯಾತ್ರೆ ಮಾಡಿದ್ದೇವೆ. ಆದರೂ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲವೆಂದು ಅವರು ಹೇಳಿದರು.
1960ರಲ್ಲಿ ಕೊಟ್ಟಂಥ ಜಮೀನು ಏಕಾಏಕಿ 2024ರಲ್ಲಿ ರದ್ದುಗೊಳಿಸಿ ಪಹಣಿ ಎಲ್ಲ ಡಿಲೀಟ್ ಮಾಡಿ ಆ ಬಡ ರೈತರನ್ನ ಬೀದಿ ಪಾಲು ಮಾಡಿರ್ತಕ್ಕಂಥ ಖಂಡಿಸಿ ನಿರಂತರ 6 ತಿಂಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. 25ನೇ ತಾರೀಕು DB ಹಳ್ಳಿಯಿಂದ shivamogga DC ಕಚೇರಿವರೆಗೂ ಸುಮಾರು 50 ಕಿಲೋಮೀಟರ್ ಪಾದಯಾತ್ರೆ ಮಾಡಿಕೊಂಡು ರಕ್ತ ಬೆವರು ಸುರಿಸಿ ಹೋರಾಟ ಮಾಡಿದ್ರು ಕೂಡ, ಮತ್ತು DC ಕಚೇರಿ ಎದುರು 20 ದಿನಗಳಿಂದ ತಾವೆಲ್ಲರೂ ನೋಡ್ತಾ ಇದ್ದೀರಿ, ಹಗಲು ರಾತ್ರಿ ಆ ಬಡ ರೈತ ಹೆಣ್ಮಕ್ಳು ಹೋರಾಟಗಳನ್ನ ಮಾಡ್ತಾ ಇದ್ದರೆ ಸೌಜನ್ಯಕ್ಕಾದರೂ ಕೂಡ DC ಅವರು ಈವರೆಗೂ ಮಾತಾಡಿಸಿಲ್ಲ. ಇನ್ನು ಜಿಲ್ಲಾ ಮಂತ್ರಿಗಳು ಮಧು ಬಂಗಾರಪ್ಪನವರು ಅವರೂ ಸಹ ಇದುವರೆಗೂ ಕೂಡ ಆ ಧರಣಿ ಸತ್ಯಾಗ್ರಹದ ವಿಚಾರ ಸಂಪೂರ್ಣ ಗೊತ್ತಿದೆ. ಇವೆಲ್ಲವೂ ಅವ್ರ ಗಮನದಲ್ಲಿ ಇದ್ದರೂ ಸಹ ಅನೇಕ ಬಾರಿ ಮನವಿಗಳನ್ನ ಕೊಟ್ಟರೂ ಸಹ ಕಾಳಜಿ ವಹಿಸಿಲ್ಲ. ಆದರೆ ನಾಳೆ 15ನೇ ತಾರೀಕು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಆಚರಣೆ ಮಾಡ್ತೀವಿ ಅಂತೇಳಿ ನಾಚಿಕೆ ಇಲ್ದಲೇ ಜಿಲ್ಲಾಡಳಿತ ಎಲ್ಲ ಕಡೆ ಬೋರ್ಡ್ ಹಾಕಿದೆ. ಪ್ರಜಾಪ್ರಭುತ್ವ ದಿನಾಚರಣೆ ಅಂದರೆ ಏನು ಗೊತ್ತಾ? ಪ್ರಜಾಪ್ರಭುತ್ವ ಅಂದರೆ ಭಾಳ ಸಿಂಪಲ್, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜಾ ಸರ್ಕಾರ ಅಂತೇಳಿ. ದೇಶದಲ್ಲಿ ರಾಜನ ಆಡಳಿತ, ಬ್ರಿಟಿಷ್ ಆಡಳಿತ ಇಲ್ಲ, ಪ್ರಜೆಗಳೇ ಆಡಳಿತ ಮಾಡ್ತಕ್ಕಂಥದ್ದೇ ಪ್ರಜಾಪ್ರಭುತ್ವ. ಭಾರತ ದೇಶದ ಪ್ರಜಾಪ್ರಭುತ್ವವನ್ನೇ ಉಳಿಸ್ಕೊಳ್ಳೋಕ್ಕಾಗದೇ ಇರ್ತಕ್ಕಂಥ ಇವರು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವವನ್ನು ಮಾಡ್ತೀವಿ ಅಂತಕ್ಕಂಥದ್ದು ಒಂದು ನಾಚಿಕೆಗೇಡಿನ ಸಂಗತಿ. ನೀವು 15ನೇ ತಾರೀಕು ಏನು ಮಾಡ್ತಾ ಇರ್ತೀರಿ ಪ್ರಜಾಪ್ರಭುತ್ವದ ಅಂತಾರಾಷ್ಟ್ರೀಯ ದಿನಾಚರಣೆಯನ್ನು, ಅದನ್ನು ಖಂಡಿಸಿ ನಾವು ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಗೌರವಿಸ್ತೇವೆ. ಯಾಕೆಂದರೆ ಅದು ವಿಶ್ವ ಎಲ್ಲ ಜನರಿಗೂ ಬೇಕಾಗಿರ್ತಕ್ಕಂಥದ್ದು. ಈ 20 ದಿನಗಳ ಕಾಲ ನಮ್ಮ ನ್ಯಾಯವಾದ ಬೇಡಿಕೆಗಳು, ಭಾಳ ಮುಖ್ಯವಾಗಿ ನಮ್ಮ ರೈತರಿಗೆ ಏನು ಪಾಣಿಯನ್ನು ರದ್ದು ಮಾಡಿದ್ದೀರಿ, ಪರ್ಯಾಯ ಜಮೀನು ಕೊಡಬೇಕು ಅಂತ ಕೂಡ ಆದೇಶ ಪ್ರಾದೇಶಿಕ ಕಚೇರಿ ಇದ್ದರೂ ಸಹ ಕನಿಷ್ಠ ಆ ಸೌಜನ್ಯಕ್ಕಾದರೂ ಸರ್ಕಾರದ ಜೊತೆ ಮಾತುಕತೆ ನಡೆಸ್ತಾ ಇರ್ತಕ್ಕಂಥ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇವರ ಪ್ರಯತ್ನ ಮತ್ತು ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಹ ಈವರೆಗೂ ಕೂಡ ಇಲ್ಲೊಂದು ಧರಣಿ ನಡೆಯುತ್ತೆ DC ಕಚೇರಿ ಎದುರಿಗೆ, ಇದ್ರ ಬಗ್ಗೆ ಏನು ಅಂತಕ್ಕಂಥ ಮಾತನ್ನು ಕೇಳಲಿಲ್ಲ. ಈ ಬಗ್ಗೆ ಮಾನವ ಹಕ್ಕು ಆಯೋಗ ಈಗಾಗಲೇ ದೂರು ಸಲ್ಲಿಸಿ ನೋಟಿಸ್ ಜಾರಿ ಮಾಡಿದೆ DC ಅವರಿಗೆ ಮತ್ತು ಅರಣ್ಯ ಅಧಿಕಾರಿಗಳಿಗೆ. ಅದನ್ನು ನಾವು ಸ್ವಾಗತಿಸ್ತೇವೆ. ಈಗ ಸೆಪ್ಟೆಂಬರ್ 15ರಂದು ನಾವು ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಏನು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಅಂತ ಹೇಳ್ತೀರಿ, ಆ ದಿನವೇ ನಾವು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಈ ಕರಾಳ ದಿನಾಚರಣೆ ರೀತಿಯಲ್ಲಿ ನಾವು ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು.